ಎಲ್ಲರಿಗೂ ನಮಸ್ಕಾರ, ನಾನು ಅಶೋಕು. ಐಹೊಳೆಯಲ್ಲಿರುವ ದುರ್ಗಾ ದೇವಾಲಯವನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸುತ್ತೇನೆ. ಅದರ ಜೊತೆಗೆ ಕಿರು ಪರಿಚಯವನ್ನು ಮಾಡಿಕೊಡುತ್ತೇನೆ ಮತ್ತು ಈ ದೇವಾಲಯದ ಕಲ್ಲಿನ ಗೋಡೆಯಲ್ಲಿ ಕೆತ್ತಿರುವ ವಿಗ್ರಹಗಳನ್ನು ಸಹ ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಈ ದೇವಾಲಯವನ್ನು ಕ್ರಿಸ್ತ ಶಕ ಏಳ್ನೂರ ನಲವತ್ತೆರಡರಲ್ಲಿ ಕಟ್ಟಲಾಗಿದೆ. ದುರ್ಗ ಅಂದರೆ ದೇವರ ಅಲ್ಲಕೋಟೆ ಎಂದರ್ಥ. ಈ ದೇವಾಲಯವು ಕೋಟೆ ಹತ್ತಿರವಿರುವುದರಿಂದ ಈ ಹೆಸರು ಬಂದಿರಬಹುದೆಂದು ಕೆಲವರು ಅಭಿಪ್ರಾಯವಾಗಿದೆ. ಈ ದೇವಾಲಯವು ಗರ್ಭಗೃಹ, ಗರ್ಭಗೃಹ ಸುತ್ತಲೂ ಪ್ರದಕ್ಷಿಣೆಯ ಪಥ, ಸಭಾಮಂಟಪ, ಮುಖಮಂಟಪ ಮತ್ತು ಈ ಮುಖಮಂಟಪದ ಸುತ್ತಲೂ ಒಂದು ಪ್ರದಕ್ಷಿಣೆಯ ಪಥ ಹೊಂದಿರುವ ದೇವಾಲಯವಾಗಿದೆ. ಗೋಡೆಯ ಕಂಬಗಳಲ್ಲಿ ಅತಿ ಹೆಚ್ಚು ಎದ್ದು ಕಾಣುವುದೇ ಹೆಣ್ಣಿನ ಶಿಲೆಯ ಚಿತ್ರ ಕೆತ್ತಿರುವ ರೀತಿ. ನೋಡಿ, ಹೊರಗೋಡೆಯಲ್ಲಿ ಎಷ್ಟು ಸುಂದರವಾಗಿ ಅದ್ಭುತವಾಗಿ ಕೆತ್ತಿದ್ದಾರೆ. ದುಃಖದ ಸಂಗತಿ ಏನೆಂದರೆ ಸ್ನೇಹಿತರೆ, ಎಲ್ಲ ಹೆಣ್ಣಿನ ಶಿಲೆಗಳನ್ನು ನೋಡ್ರಿ, ಎಲ್ಲ ಅರ್ಧ ಬರ್ಧ ಹಾಳು ಮಾಡಿರೋದು. ತಲೆ ಇದ್ರೆ ಕೈ ಇರಲ್ಲ, ಕೈ ಇದ್ರೆ ಕಾಲಿರಲ್ಲ, ಕಾಲಿದ್ರೆ ಮುಖ ಇರಲ್ಲ. ಎಲ್ಲ ಕೆತ್ತನೆಯನ್ನು ಸಹ ಹಾಳು ಮಾಡಿದ್ದಾರೆ. ಉಗ್ರ ನರಸಿಂಹ ಎದೆ ಸೀಳುವ ರೀತಿಯಲ್ಲಿ ಕೆತ್ತಿದ್ದಾರೆ ನೋಡಿ. ಗೋಡೆಯ ಹೊರಭಾಗದಲ್ಲಿ ಹೆಣ್ಣಿನ ಶಿಲೆಯನ್ನು ಕೆತ್ತಿ ತೋರಿಸಿದ್ದಾರೆ. ಅಂದಿನ ಕಾಲದಲ್ಲಿ ಹೆಣ್ಣಿಗೆ ಎಷ್ಟು ಮಹತ್ವ ಕೊಡುತ್ತಿದ್ದಾರೆ ಅನ್ನೋದಕ್ಕೆ ಈ ದೇವಸ್ಥಾನದ ಮುಂಭಾಗದಲ್ಲಿರುವ ಕೆತ್ತನೆಯೇ ಉದಾಹರಣೆ. ಉಗ್ರ ನರಸಿಂಹನ ಅವತಾರ ತಾಳಿರುವ ಒಂದು ಕೆತ್ತನೆ ನೋಡಿ. ಅಂದಿನ ಕಾಲದಲ್ಲಿ ಸಂಗೀತ ನೃತ್ಯಕ್ಕೆ ಎಷ್ಟು ಮಹತ್ವ ಕೊಡುತ್ತಿದ್ದಾರೆ ಅನ್ನೋದಕ್ಕೆ ಈ ಗೋಡೆಯಲ್ಲಿರುವ ಕೆತ್ತನೆಯೇ ಉದಾಹರಣೆ.
ಈ ದೇವಾಲಯವು ರಚನೆಯಲ್ಲಿ ಕಾರ್ಲೆ, ಬಾಜ ಮೊದಲಾದ ಸ್ಥಳಗಳಲ್ಲಿರುವ ಬೌದ್ಧ ಚೈತ್ಯಾಲಯಗಳನ್ನು ಹೋಲುತ್ತದೆ. ಗರ್ಭಗೃಹವು ಗಜಪುಷ್ಪಾಕಾರ ಅಥವಾ ಅರ್ಧವೃತ್ತಾಕಾರವಾಗಿದ್ದು ಇಂತಹ ದೇವಾಲಯಗಳು ಹಳೆಮಹಾಕೂಟ ಮುಂತಾದ ಊರುಗಳಲ್ಲಿ ಇವೆ. ಗರ್ಭಗೃಹದ ಮೇಲೆ ರೇಖಾನಾಗರ ಪ್ರಾಸಾದ ಪದ್ಧತಿಯ ಶಿಖರವಿದ್ದು ಅದರ ಮೇಲ್ಭಾಗದಲ್ಲಿ ಆಮಲಕ ಮತ್ತು ಕಲಶಗಳಿಲ್ಲ. ಆದರೆ ನಡುವೆ ಚೈತ್ಯದ ಚಿಹ್ನೆಗಳಿವೆ. ಇದರ ಮಹಾದ್ವಾರ ಮಂಟಪದ ಉತ್ತರದ ಗೋಡೆಯ ಮೇಲೆ ಎರಡು ಶಾಸನಗಳಿದ್ದು ಒಂದರಲ್ಲಿ ಸ್ವಸ್ತಿಶ್ರೀ ವಿಕ್ರಮಾದಿತ್ಯ ಸತ್ಯಾಶ್ರಯನ ಉಲ್ಲೇಖವಿರುವ ಶಾಸನವು ಚಾಲುಕ್ಯನ ಇಮ್ಮಡಿ ವಿಕ್ರಮಾದಿತ್ಯನ ಕಾಲದ್ದಾಗಿದ್ದು ಇದು ಆಟದ ಅಳಿಯ ಕೋಮರಸಿಂಗನು ಈ ದೇವಾಲಯವನ್ನು ಕಟ್ಟಿಸಿ ಆದಿತ್ಯ ಭಟ್ಟರನೆಂಬುವನಿಗೆ ದತ್ತಿ ಕೊಟ್ಟಿದ್ದನು. ದುರ್ಗದ ದೇವಾಲಯದ ಅಧಿಷ್ಠಾನದ ದಕ್ಷಿಣ ಭಾಗದಲ್ಲಿ ಶ್ರೀ ಜಿನಾಲಯನ ಎಂದು ಉಲ್ಲೇಖಿಸುವ ಕ್ರಿಸ್ತಶಕ ಎಂಟನೇ ಶತಮಾನದ ಲಕ್ಷಣವುಳ್ಳ ಲಿಪಿಯಿದೆ. ಆದುದರಿಂದ ಈ ದೇವಾಲಯವು ಹಿಂದೂ ಜೈನ ಬಸದಿಯಾಗಿತ್ತೆಂದು ತಿಳಿಯಲಾಗಿದೆ. ಆದರೆ ಈ ಗುಡಿಯ ಮೂಲತಃ ವೈದಿಕ ಸಂಪ್ರದಾಯಕ್ಕೆ ಸಂಬಂಧಿಸಿದ್ದೆಂದು ಅದರ ಒಳಮಂಟಪದ ಹೊರಗೋಡೆಯ ಮಾಡಗಳಿಂದ ಶಿವ, ವಿಷ್ಣು, ವರಾಹ, ಮಹಿಷಾಸುರ ಮರ್ದಿನಿ, ಹರಿಹರ ಮೂರ್ತಿಗಳಿಂದ ನಿಸ್ಸಂದೇಹವಾಗಿ ತಿಳಿಯುತ್ತದೆ.